So ಇದು you have to think, you have to think. ಅವನು ನಾವು ಎಷ್ಟೇ ಬುಕ್ ಓದಿ, ಎಷ್ಟೇ ಅನಲೈಸ್ ಮಾಡಿ, ವಿಚಾರ ಮಾರ್ಗಗಳು ತೊಗೊಂಡಾಗ ಅದರ ಲಿಮಿಟೇಷನ್ ನೋಡಬೇಕು, ಇಮೋಷನ್ ತೊಗೊಂಡು ಅದರ ಲಿಮಿಟೇಷನ್ ನೋಡಬೇಕು. ಇದು ಇಲ್ಲ, ಇದು ಇಲ್ಲ, ಸ್ವಲ್ಪ ದಿವಸ ನಾನೇ ಇರಲ್ಲ, ಪ್ರಪಂಚ ಇರಲ್ಲ, ಮುಂದೇನು ಮುಂದೇನು? ಶ್ರೀರಾಮಚಂದ್ರನಿಗೆ ಬಂದಿದ್ದು ಇದೇ ಪ್ರಶ್ನೆ ಯೋಗ ವಾಸಿಷ್ಠದಲ್ಲಿ, ಮುಂದೇನು? ಆವಾಗ ವಿಶ್ವಾಮಿತ್ರರ ಹತ್ರ ಕೇಳ್ತಾನೆ, ಗುರು ಹತ್ರ, ಇದು ಮುಂದೇನು ಅಂತಂದರೆ, ನೋಡಪ್ಪ ಈ ವಿಷಯದಲ್ಲಿ ನಿಮ್ಮ ವಸಿಷ್ಠರು ಬಹಳ ಇದರಲ್ಲಿ ಅವ್ರ ಪ್ರವೀಣರು, ನೀವು ಅವ್ರ ಹತ್ರ ಹೋಗಿ ಕೇಳಿ ಅವ್ರು ಹೇಳ್ತಾರೆ. Vishwamitra direct Rama to Vasishtha. Vasishtha ಹೋದಾಗ ಆನ್ಸರ್ ಏನು ಆನ್ಸರು? ಆತ್ಮಚಿಂತನ. ಆತ್ಮಚಿಂತನ ಅದೊಂದೇ ಮಾರ್ಗ, ಬೇರೇನಿಲ್ಲ. ಏನು ಆತ್ಮಚಿಂತನ? ನನ್ನ ಬಗ್ಗೆ ನಾನು, ನನ್ನಲ್ಲಿ ನಾನಿರೋದು, ನನ್ನ ಬಗ್ಗೆ ನಾನು ಯೋಚನೆ ಮಾಡೋದು. ಇಡೀ ಪ್ರಪಂಚ ಅಲ್ಲೇ ಇದೆ. You are not a you are not a drop in the ocean, you are entire ocean in a drop. You are the entire ocean in a drop. ಯಾಕೆಂದರೆ ನಾವು ತಿಳ್ಕೊಂಡಿಲ್ಲ. ಅನಾದಿ ವಿದ್ಯಾ ನಿರ್ವಾಚ್ಯ ಕಾರಣೋಪಾಧಿರುಚ್ಯತೆ. ಆತ್ಮಬೋಧದಲ್ಲಿ ಹೇಳುತ್ತೆ, ನಮ್ಮಲ್ಲಿ ಒಂದು ಕಾರಣ ಶರೀರ ಅಂತ ಒಳಗಡೆ ಒಂದಿದೆ, ಅದರಲ್ಲಿ ಅವಿದ್ಯೆ ತುಂಬಿಕೊಂಡಿದೆ. ಈ ಅವಿದ್ಯೆ ಎಷ್ಟು ಹಿಂದಿಂದ ಬಂದಿದೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಅನಾದಿ ಅವಿದ್ಯ, ಅನಾದಿ, ಅದು ಯಾವಾಗಲಿಂದ ಒಳಗಡೆ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಅದು ಒಳಗಡೆ ತುಂಬಿಕೊಂಡಿದೆ. ಕಾರಣ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂದರೆ ಬಂಡಲ್ ಆಫ್ ವಾಸನ, ಅಲ್ಲಿ ಅದು ಇದೆ.
ಕಾರಣ ಶರೀರ.
ಈಗ ನಮ್ಮ ನಮ್ಮ ಕೆಲಸ ಏನು? ನಮ್ಮ ಕೆಲಸ ಏನು?
ವಾಸನಾಕ್ಷಯ,
ವ ಅಲರ್ಟ್ ಆಗಿದ್ದಾರೆ. ವಾಸನಾಕ್ಷಯ ಆಗಬೇಕು. ವಾಸನಾಕ್ಷಯ ಆಗ್ಬೇಕಾದ್ರೆ ಏನು ಮಾಡಬೇಕು?
ಹ್ಞೂ
ಚಿತ್ತಶುದ್ಧಿ,
ಸ್ಪ್ರೆಡ್ ಆಗಬೇಕು. ನೀವು ಹೇಳ್ದಂಗೆ ನಮ್ಮ ಆಸೆ.
ಇಲ್ಲ ಕರ್ಮಯೋಗ ಮಾಡಿ, ಇಲ್ಲ
ಹ್ಞೂ
ಜ್ಞಾನ.
ಭಕ್ತಿಯೋಗ ಮಾಡಿ, ಇಲ್ಲ ನಾಮ ಜಪ ಮಾಡಿ. Any nonsensical duty, any nonsensical work, if you do it slowly, it is Brahma sadhana. You do it slowly. ಯಾಕೆ ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ನೀವು ನಿದ್ದೆಯಲ್ಲಿ ಸ್ಲೋ ಆಗಿರ್ತೀರ. ಹಗಲೊತ್ತು ಅಷ್ಟೇ ಸ್ಲೋ ಆಗಿ ಕೆಲಸ ಮಾಡಿ, it can be styled into Brahma sadhana. ನಿಮ್ಮ ಆ ಬೇಕು ಬೇಡ ಅನ್ನೋದು ನಿಮ್ಮ ಕೆಲಸದಿಂದ ತೆಗೆದು ಬಿಟ್ಟರೆ ನೀವು ಆರಾಮಾಗಿ ಕೆಲಸ ಮಾಡ್ತಾ ಇರ್ತೀರ.
ನಾನು ಮಾಡ್ತಾ ಇದ್ದೀನಿ ಬರಬಾರ್ದು.
ಬರಬಾರ್ದು.
ಅರಸನೆಂದೋ ಬಂದು ಕೇಳುವನು, ಅದಕ್ಕೆ ಉತ್ತರವ ಕೊಡಬೇಕು ತಾನೆನ್ನುವ ಒಲು ಒಡಲ ಜಾಣಿನ ಶಕ್ತಿಗಳೆಲ್ಲವ ಮುಡುಪು ಕೊಟ್ಟನು ಭರತ. ಅವನು ಬಂದು ಕೇಳ್ತಾನೆ ಒಂದು ದಿವಸ, ಅದಕ್ಕೆ ನಾನು ಉತ್ತರ ಕೊಡಬೇಕು. ಒಡಲ ದೇಹದ ಜಾಣಿನ ಶಕ್ತಿಗಳೆಲ್ಲವನ್ನು ಮುಡುಪು ಕೊಟ್ಟ, ಎಲ್ಲವನ್ನು ಮುಡುಪು ಕೊಟ್ಟ. ಯಾರು? ಭರತ. ಅರಸ ಅಡವಿಗೈದಿದೊಡಂ. ನೋಡಿ, ಭರತಂದು ಎಕ್ಸಾಂಪಲಲ್ಲಿ ನಿಮಗೆ ಒಳ್ಳೆ ಕರ್ಮಯೋಗ ಎಕ್ಸಾ. ಅರಸ ಅಡವಿಗೈದಿದೊಡಂ, ಅರಸ ಕಾಡಿಗೆ ಹೋದರು, ಅವನಿತ್ತ ಪಾದುಕೆಗಳು ಒರೆಯದೊಡಂ ಏನನಂ. ಆ ಪಾದುಕೆಗಳೇನ ಹೇಳ್ತಾವ? ಹೋಗ ಸೀಟಿದ್ದಾನಲ್ಲಿ ಆಸ್ತ. ತಾಂ ವರದಿಯೊರೆದು ತಾನು ಹೇಳ್ತಾನೆ, ನಾನು ಹಾಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ. ದೊರೆತನದ ಭಾರವನ್ನು ಹೊತ್ತು, ದೊರೆತನದ ಭಾರವನ್ನು ಹೊತ್ತು ದೊರೆ ಆಗದ ಆ ಭರತನವಲು ಇರು ನೀನು. ದೊರೆತನದ ಭಾರವನ್ನು ಹೊತ್ತ ದೊರೆ ಅಂತ ಇವಾಗಿರೋ ಲೀಡರ್ಸು ಭಾರನೂ ಇಲ್ಲ, ಎಲ್ಲ ನಾನೇ ಮಾಡಿದ್ದು ಅಂತ.
ಒಳ್ಳೆಯದ ನಾನು ಮಾಡಿದ್ದು ಒಳ್ಳೆಯದ ಅವ್ರು ಮಾಡಿದ್ದು.
ಯಾರೋ ಮಾಡಿದ್ದು ನಾನು ಮಾಡಿದ್ದು ಅಂತ ಹೇಳಲ್ಲ.
ಹಾಂ.
ಇದು ಇದು ಆರ್ಡರ್ ಆಫ್ the day. ಹಾಂ, ಇದರಲ್ಲಿ ಒಂದು ನಾವು ನೋಡಬೇಕು, ಕಾಲಧರ್ಮ. ಕಾಲಧರ್ಮ ಅಂದರೆ ಗೊತ್ತಾ? ಕಾಲಧರ್ಮ ಈಗ ಹೊರಗಡೆ ಜನಗಳು ಹೇಗೆ ಬಿಹೇವ್ ಮಾಡ್ತಾ ಇದ್ದಾರೆ ಅದು ಕಾಲಧರ್ಮ.
ಹ್ಞೂ.
ನಿಮ್ದೇನು ಹೇಳ್ತೀರಿ, ಟೆಕ್ನಾಲಜಿ, ಸಿವಿಲೈಸೇಷನ್ ಚುಚ್ಚಾಗಿ ಆ ಸಿಗ್ನಲಲ್ಲಿ ಕೂತ್ಕೊಂಡು ತಿಂಡಿ ತಿಂತಾ ಇರ್ತಾರೆ, ಡ್ರೈವ್ ಮಾಡ್ತಾ. ತಿಂಡಿ ತಿನ್ನೋಕ್ಕೆ ಪುರ್ಸೋತಿರಲ್ಲ ಅವ್ರಿಗೆ. ಸಿಗ್ನಲಲ್ಲಿ ಸಿಗ್ನಲಲ್ಲಿ ಪೇಪರ್ ಬಿಟ್ಬಿಟ್ಟು ತಿಂಡಿ ತಿಂತಾ ಇರ್ತಾರೆ ಕೆಲ್ಸಕ್ಕೆ ಹೋಗೋರು. ಟೈಮೇ ಇಲ್ಲ ಅವ್ರ ಹತ್ರ. ಯಾತಕ್ಕೆ ದುಡಿತಾರೆ, ಯಾತಕ್ಕೆ ಕಷ್ಟಪಡ್ತಾರೆ, ಇವ್ರು ಯಾವಾಗ ಸುಖ ಪಡೋದು? ನಾಳೆ ಸುಖ ಇದೆ ಅಂತ ಇವತ್ತು ಕಷ್ಟಪಡ್ತಾ ಇರೋದು. ಈ ಸುಖ ಯಾವಾಗ ಬರುತ್ತೆ? ಯಾವಾಗ ಬರುತ್ತೆ?
ಬರೋದೇ ಇಲ್ಲ.
ಬನ್ನ ಬನ್ನಂಜೆ ಗೋವಿಂದಾಚಾರ್ಯರು ಹೇಳ್ತಾರೆ, ನಾಳಿನ ಸುಖದ ನಿರೀಕ್ಷೆಯೇ ಇಂದಿನ ಜೀವನ. ನಾಳೆ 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 ನಾಳೆ, ಈ ನಾಳೆ ಯಾವಾಗ? ಇವಾಗ ಏನಾಗಿದೆ ನಿಮಗೆ? ಇವಾಗ ಏನಾಗಿದೆ? Happiness is right under your feet. Happiness is right under your feet. You should know it. ಅಷ್ಟೇ, ಅಲ್ಲಿ ನೋಡಲ್ಲ, ಏನೇನೋ ಕಾಣ್ತಾ ಇದೆ. ಕನ್ಫ್ಯೂಸ್ ಇಂಡಿಯಾ ಲಿಮಿಟೆಡ್ ಅಂತಾರೆ, ಗೊತ್ತಲ್ಲ? ಕನ್ಫ್ಯೂಸ್ಡ್, ಕನ್ಫ್ಯೂಸ್ಡ್. ಕಾಲಧರ್ಮ. ಬೇರೆಯವ್ರನ್ನ ನೋಡಿ ಅನುಕರಣೆ ಮಾಡಿ ಅವ್ರ ಥರ ಆಗ್ಲಿಕ್ಕೆ ಹೋಗೋದು. ಅವ್ರಿಗೇನು ಸಂಸ್ಕಾರ ಇದೆ ಗೊತ್ತಿಲ್ಲ, ಅವ್ರು ಯಾರನ್ನು ಫಾಲೋ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ನಿಮ್ಮತನವನ್ನು ಕಳ್ಕೊಂಡು ಅವ್ರದ್ದು ಇಲ್ದೇನೆ ತತ್ತ ಒಂದರ ಹಿಡಿತಕ್ಕೆ ಒಗ್ಗದಿಹ ಬಾಳೇನು ಕಿತ್ತ ಗಾಳಿಪಟವೋ ಮಂಕುತಿಮ್ಮ. ತತ್ತ ಒಂದರ ಹಿಡಿತಕ್ಕೆ ಒಗ್ಗದಿಹ ಬಾಳೇನು ಕಿತ್ತ ಗಾಳಿಪಟವೋ.
ಸೊ ಕಾಲಧರ್ಮ ಆಗಿದೆ, ಬಿಹೇವಿಯರು ಹಾಗಿದೆ, ನಮ್ಮನೆ ಹೀಗಿದೆ, ನಮ್ಮ ಸಂಸ್ಕಾರ ಹೀಗಿದೆ, ನನ್ನ ಮನಸ್ಸು ಹೇಗಿದೆ, ನನ್ನ ಮನಸ್ಸು ಹೇಗಿದೆ,
ಎಲ್ಲ ಕಡೆ ಚೆದರೋಗಿದೆ ಅಷ್ಟೆ.
ಯಾಕೆ ಹೋಗಬೇಕು, ಅವಶ್ಯಕತೆ ಇದೆಯಾ?
ಹ್ಞೂ.
ನೋಡಿ, ಆನಂದ ಮೀಮಾಂಸ ಅಂತ ಇವಾಗ ಲೆಕ್ಕ ಇದು ಯಾಕೆ ಬಂತು ಇದೆಲ್ಲ ಅಂದರೆ ನೋಡಿ, ಇದು ಬರಬೇಕಾಯ್ತು. ಆನಂದ ಮೀಮಾಂಸ ಅಂತ ಕೇಳಿದ್ದೀರಾ?
ಆನಂದ.
ಮೀಮಾಂಸ ಶಂಕರಾಚಾರ್ಯರನ್ನು ಕೇಳಿದ್ದೀರಾ?
ಹಾಂ. ಹ್ಞೂ. ತೈತೇರಿದ್ದು ಬರುತ್ತಾ?
ಯದಿ ಅವಿದ್ಯಾಯಾಮ್ ಆಗಂತುಕತ್ವಂ ಆಹೋಸಿತು ಸ್ವಾಭಾವಿಕತ್ವಂ. ಈಗ ನೀವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಅವಿದ್ಯೆ, ಅವಿದ್ಯೆ ignorance. ಇಷ್ಟೆಲ್ಲ ಕಷ್ಟ, ಇಷ್ಟೆಲ್ಲ ಗೊಂದಲ ಹೊರಗಡೆ ನಮ್ಗೆ ನಮಗೆ ಸದ್ಯಕ್ಕೆ ನಮ್ಗೆ ಇವಾಗಿಲ್ಲ ಅಂತ ಇಟ್ಕೊಳ್ಳಿ, ನಮಗಿಲ್ಲ, ಹೊರಗಡೆ ಇದೆ ಗೊಂದಲ, ಅದನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ, ಅದು ಹಾಗೇ ಇರುತ್ತೆ. ಯದಿ ಅವಿದ್ಯಾಯಂ ಆಗಂತುಕತ್ವಂ ಆಹೋಸಿತು ಸ್ವಾಭಾವಿಕ. ಈ ಅವಿದ್ಯೆ ignorance ಇದೆಯಲ್ಲ, ಇದು ನಿಮ್ಮ ಬಂದು ಹೋಗುವ ಸ್ಥಿತಿಯ ಅಥವಾ ನಿಮ್ಮ ಸ್ವಾಭಾವಿಕ ಸ್ಥಿತಿಯ? ಈ ignorance ಇದೆಲ್ಲ ನಿಮ್ಮ ರಿಯಾಕ್ಷನ್ಸು, ಇದು ಬಂದು ಹೋಗೋದಾ ಅಥವಾ ನಿಮ್ಮ ಒರಿಜಿನಲ್ ಸ್ಟೇಟಾ?
ಹ್ಞೂ ಹ್ಞೂ.
ಸ್ವಾಭಾವಿಕ ಬಂದು ಹೋಗೋದು.
ಬಂದು ಹೋಗೋದು.
ಅದನ್ನು ಯಾಕೆ ಹಿಡ್ಕೋಬೇಕು? ಅದನ್ನು ಯಾಕೆ ಹಿಡ್ಕೋಬೇಕು? ಬಂದು ಹೋಗೋದನ್ನು ಯಾಕೆ ಹಿಡ್ಕೋಬೇಕು? ನೀವು ಬಂದು ಹೋಗೋದನ್ನು ಹಿಡ್ಕೊಂಡು ಇದೇ ನಾನು, ಇದೇ ನಾನು, ಇದೇ ನಾನು ಅಂತ ಒದ್ದಾಡ್ತಿದ್ರಲ್ಲ, ಅರ್ಥ ಇದೆಯಾ? ಯದಿ ಅವಿದ್ಯಾಯಂ ಆಗಂತುಕತ್ವಂ ಆಹೋಸಿತು. ಹಾಗಾದರೆ ನಂದು ಸ್ವಾಭಾವಿಕ ಧರ್ಮ ಏನು? ಏನು ಸ್ವಾಭಾವಿಕ ಧರ್ಮ?
ಆನಂದ.
ಆನಂದ. ಯಾಕೆಂದರೆ ನಿದ್ದೆಯಲ್ಲಿ I already proved, ನಿದ್ದೆಯಲ್ಲಿ we have proved that we are bliss. ಎಚ್ಚರದಲ್ಲಿ ಯಾಕೆ ಇಷ್ಟು ಪ್ರಾಬ್ಲಮ್ಮು? ಹಾಕಿ ವಿಚಾರ ಮಾರ್ಗ, ಇದು ನನ್ನ ಸ್ವಾಭಾವಿಕ ಧರ್ಮನ ಸಫರಿಂಗ್. ಹಾಂ,
ಬಂದು ಹೋಗುವಂಥದ್ದು.
ಬಂದು ಹೋಗೋಲ್ಲ, ಆಗಂತುಕ ಧರ್ಮನ ಬಂದು ಹೋಗೋದು ತಾನೆ. ಹೊಡೀರಿ, ಅಲ್ಲಿ ಎಲ್ಲ ಕಟ್ ಮಾಡ್ತಾ ಹೋಗಿ, ಇದು ನಂದಲ್ಲ, ಇದು ನಂದಲ್ಲ, ಇದು ನಂದಲ್ಲ, ನಿಂದಲ್ಲ, ಏನು ಉಳಿತದೆ? ಝೀರೋ, ಏನೂ ಇಲ್ಲ. ಸೈಲೆಂಟ್, ಸೈಲೆಂಟ್ ಆಗಿರಿ. ಆಗುತ್ತಾ? ಇಲ್ಲ, ಒಳಗಡೆಯಿಂದ ಎಳೀತದೆ.
ಅಹಂಕಾರ.
ಯಾಕೆಂದರೆ ಬರೀ ನೀವಲ್ಲ, ಬರೀ ನೀವು ಮಾತ್ರ ಮಾಡ್ತಾ ಇರೋದಲ್ಲ, ನಿಮ್ಮ ಮೂಲಕ ಫಿನಾಮಿನಲ್ ಫೋರ್ಸಸ್ ಕೂಡ. ನಿನ್ನೆ ಏನು ತಿಂದಿದ್ದೀರಿ ಅದರ ಮೇಲೆ ಇವತ್ತು ನಿಮ್ಮ ಮನಸ್ಥಿತಿ ಇರುತ್ತೆ ಗೊತ್ತಾ? ಮೊನ್ನೆ ಒಂದ್ಸಾರಿ ಹೇಳಿದೆ, ಏನು ಮಸಾಲೆ ಗಿಸಾಲೆ ಅದು ಎಣ್ಣೆ ಗಿಣ್ಣೆ ಎಲ್ಲ ನೆನ್ನೆ ತಿಂದ್ರೆ ತಿಂದ್ಬಿಟ್ರಿ, ಇವತ್ತು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ನಿಮ್ಮ ಕತೆ ಏನಾಗಿರುತ್ತೆ ಗೊತ್ತಾ? ಕೂತ್ಕೊಳ್ಳೋಕೆ ಬಿಡಲ್ಲ.
ನಮ್ಮ ಸ್ವಭಾವ, ನಮ್ಮ ಈಟಿಂಗ್ ಹ್ಯಾಬಿಟ್ಸು, ನಮ್ಮ ಮಾತುಕತೆ, ನಮ್ಮ ಆಲೋಚನೆಗಳು, ಇದೆಲ್ಲ ನಮ್ಮ ವಾಸನಾಕ್ಷಯಕ್ಕೆ. ಅದನ್ನು ಜಾಸ್ತಿ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಯಾರ ಕೈಲಿದೆ?
ಕೈ.
ಹಾಂ, ನಮ್ಮ ಕೈಲಿದೆ. ಸೊ ವಿಚಾರ ಮಾರ್ಗದಲ್ಲಿ ಏನಂದರೆ, ಇದು ನನ್ನ ಸ್ವಾಭಾವಿಕ ಧರ್ಮ ಅಲ್ಲ, ಇದು ನನ್ನ ಬಂದು ಹೋಗುವ ಧರ್ಮ. ಸುಖ ದುಃಖ ಎರಡು ನಂದು, ನನ್ನ ಸ್ವಾಭಾವಿಕ ಧರ್ಮ ಅಲ್ವೇ ಅಲ್ಲ, ಬಂದು ಹೋಗೋದು. ಇದೆರಡೂ ನಂಗೆ ಬೇಡ, ಸುಖನೂ ಬೇಡ ದುಃಖನೂ ಬೇಡ. ನಾನು ಮೈಂಡ್ ಮೈಂಡಲ್ಲಿ ತಾನೇ ಸುಖ ದುಃಖ, ಮೈಂಡ್ ಎದ್ಮೇಲೆ ತಾನೇ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸು. ನಿದ್ರೆಯಲ್ಲಿ ಮೈಂಡ್ ಇಲ್ಲ, ಇವಾಗ ಯಾಕೆ ಮೈಂಡ್ ಬೇಕು? ಯಾಕೆ ಬೇಕು? ವ್ಯವಹಾರ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ನಮ್ಮ ಹತ್ರ ಬೇಕಾದಷ್ಟಿದೆ, ನಮ್ಮ ಹತ್ರ ಅಷ್ಟು ನಾಲೆಜ್ ಇದೆ, ಒಂದು ಪೊಸಿಷನ್ ಇದೆ. ಇವಾಗ ಏನು ಮಾಡಬೇಕು? ಸುಮ್ಮನೆ ಇರಬೇಕು, ಸೈಲೆಂಟಾಗಿರಬೇಕು, ಹ್ಯಾಪಿಯಾಗಿರಬೇಕು, ಖುಷಿಯಾಗಿರಬೇಕು. ಬಾಲವತೆ ಉನ್ಮತ್ತವತೆ. ಒಬ್ಬ ಜ್ಞಾನಿ ಹೇಗಿರ್ತಾನೆ ಅಂದರೆ ಚಿಕ್ಕ ಮಕ್ಕಳ ಥರ ಉನ್ಮತ್ತನಾಗಿರ್ತಾನಂತೆ, ಯಾವಾಗಲೂ ಯಾವಾಗಲೂ ಉನ್ಮತ್ತರಾಗಿ. ಸಾಧ್ಯ ಇದೆಯಾ? ಉನ್ಮತ್ತರಾಗಿರ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕೆ ಆಗಲ್ಲ? ಯಾಕೆ ಆಗಲ್ಲ? ಬನ್ನಿ, ಇವತ್ತು ನಾನು ಇದರಲ್ಲಿ ನಾವು ಇದು ನೋಡೋಣ. ಸಾತ್ವಿಕ, ರಾಜಸಿಕ, ತಾಮಸಿಕ ಗುಣ ಏನಂತ ನೋಡ್ದು. ಸಾತ್ವಿಕದಿಂದ ಯಾ ಏನು ಅಟ್ಯಾಚ್ಮೆಂಟು, ರಜೋಗುಣದಿಂದ ಏನು ಅಟ್ಯಾಚ್ಮೆಂಟು, ತಮೋಗುಣದಿಂದ ಏನು ಅಟ್ಯಾಚ್ಮೆಂಟು.
ಹ್ಞೂ.
ಸಾತ್ವಿಕ ಬುದ್ಧಿ, ರಾಜಸಿಕ ಬುದ್ಧಿ, ತಾಮಸಿಕ ಬುದ್ಧಿ ನೋಡ್ದು ಹೋದ ಸರಿ.
ಅಷ್ಟು. ಹಾಂ.
ಇವತ್ತು ಸಾತ್ವಿಕ ಧೃತಿ, ರಾಜಸಿಕ ಧೃತಿ, ತಾಮಸಿಕ ಧೃತಿ.
ಹಾಂ. ತಾತ್ವಿಕ ಧೃತಿನ.
ಅಯ್ಯೋ ಧೃತಿ, ಧೃತಿ ಅಂದರೆ ಗೊತ್ತಾ ಏನು?
ಬೆಳಕು ಅಂತನ?
ಹಾಂ, ಧೃತಿ ಅಂದರೆ ಸ್ಟೆಡ್ ಫಾಸ್ಟ್ನೆಸ್ ಅಂತ ಇಂಗ್ಲೀಷಲ್ಲಿ, ಸ್ಟೆಡ್ ಫಾಸ್ಟ್ನೆಸ್.
ಬೆಳಕು ಅಂತನ?
ನನಗೆ ಒಂದು ಮಾತ್ರ ಇದು ಅರ್ಧ, ಯಾಕಂದರೆ ಅದು ಸ್ವಲ್ಪ ತುಂಬ ಇಂಪಾರ್ಟೆಂಟ್ ಅನ್ನಿಸ್ತಾ ಇದೆ ನನಗೆ. ನಾವು ಇಷ್ಟೊತ್ತು ಮಾತಾಡಿದ್ದು ಈ ಸಾಧನೆ ಮಟ್ಟಕ್ಕೆ ಸಾತ್ವಿಕ ಧೃತಿ ನಮಗೆ ಬೇಕು. ರಾಜಸಿಕ ತಾಮಸಿಕ ಆಮೇಲೆ ನೋಡೋಣ. ಸಾತ್ವಿಕ ಧೃತಿ ಸ್ವಲ್ಪ ಟಚ್ ಮಾಡಿ ಆಮೇಲೆ ಕಗ್ಗಕ್ಕೆ ಹೋಗ್ಬಿಡ್ತೀನಿ. ಅದನ್ನು ಪುನಃ ನಾನು ಮುಂದಿನ ಕ್ಲಾಸಲ್ಲಿ ಧೃತಿ ಮಾಡೋಣ. ಧೃತಿ is very important. ನಾನು ಹೋದ ಸರಿ ಹೇಳಿದೆ, ಅವನು ಗುರುಗಳೇ ಈ ಮುಮುಕ್ಷುತ್ವ ಹೇಗೆ ಬರುತ್ತೆ ಅಂತ ಗುರುಗಳನ್ನ ಕೇಳಿದಾಗ ಅವರು ಕರ್ಕೊಂಡೋಗಿ ನೀರೊಳಗೆ ಮುಳುಗಿಸ್ಬಿಟ್ಟು ಕತ್ತಿ ಹಿಡಿದ್ಬಿಟ್ಟು ನಿನಗೆ ಒದ್ದಾಡ್ತಾ ಇದ್ದಾಗ ತೆಗೆದು ನಿನಗೇನು ಅನ್ನಿಸ್ತು ಅಂದರೆ ಒಂದು ಸಾರಿ ಮೇಲೆ ಬಂದ್ಬಿಡೋಣ, ಬರಬೇಕು ಅಂತ ಅನ್ನಿಸ್ತು. ಆ ಒಂದು ಸಾರಿ ಮೇಲೆ ಬರಬೇಕು ಅಂತಹ ಡಿಸೈಡ್ ಮಾಡಿದಲ್ಲ ಮೈಂಡು, ಧೃತಿ, ಅದು ಧೃತಿ.
ಹ್ಞೂ.
ನಿಮ್ಗೆ ಆ ಥರ ಬಂದಿದೆಯಾ ಯಾವ ಥರ?
ಹ್ಞೂ, ಇಲ್ಲ.
ಆ ಥರ ಯಾವ ಥರ ಬಂದಿದೆಯಾ?
ಬಂದಿಲ್ಲ.
ಮತ್ತಿನ್ಯಾವ ಥರ ಬಂದಿದೆ ಧೃತಿ?
ಹ್ಞೂ, ತಪ್ಪಿಸ್ಕೊಳ್ಳೋದು ಬರುತ್ತಷ್ಟೆ.